ದಯಮಾಡಿ ಯಾರು ಒಕ್ಕೂಟದ ನಾಯಕರು ಬಿಟ್ಟು ಇನ್ಯಾರು ಬರಬಾರ್ದು ಅಂತ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದಾರೆ. ಕನ್ನಡದ ಒಕ್ಕೂಟದ ನಾಯಕರು ಬಿಟ್ಟು, ದಯಮಾಡಿ ಕನ್ನಡದ ಒಕ್ಕೂಟದ ನಾಯಕರು ಬಿಟ್ಟು.
ದಯವಿಟ್ಟು ಯಾರು ಹತ್ತಬೇಡಪ್ಪ, ಅಲಗಾಡ್ತಾ ಇದೆ ಮೆಟ್ಲು, ಮೆಟ್ಲು ಅಲಗಾಡ್ತಾ ಇದೆ, ಯಾರು ಹತ್ತಬೇಡಿ. ಈಗ Vatal Nagaraj ಅವರು ಮತ್ತೆ ಸಾರಾ ಗೋವಿಂದ್ರ ಅವರಿಂದ ಮಾಲಾರ್ಪಣೆ, ಕಿತ್ತೂರು ಚೆನ್ನಮ್ಮ ಪ್ರತಿಮೆಗೆ ಮಾಲಾರ್ಪಣೆ. ರಾಣಿ ಚೆನ್ನಮ್ಮನಿಗೆ, ರಾಣಿ ಚೆನ್ನಮ್ಮನಿಗೆ, ಕಿತ್ತೂರು ರಾಣಿ ಚೆನ್ನಮ್ಮನಿಗೆ. ಈಗ ತಮ್ಗೆಲ್ಲ ಗೊತ್ತಿದೆ ಇವತ್ತಿನ ಹೋರಾಟ ಏನು ಅನ್ನೋದು ಸ್ಪಷ್ಟ ಗೊತ್ತಿದೆ. ಆದ್ರೂ ನಾನು ಪೂರ್ತಿ ಹೇಳಕ್ ಹೋಗಲ್ಲ. ನಾಡಿನ ಹಿತಕ್ಕಾಗಿ, ಕರ್ನಾಟಕದ ಹಿತಕ್ಕಾಗಿ, ಕರ್ನಾಟಕವನ್ನು ಕಾಡ್ತಕ್ಕಂಥ ಶತ್ರುಗಳ ವಿರುದ್ಧ, ಎಂಇಎಸ್ ಮತ್ತು ಶಿವಸೇನೆ ಗೂಂಡಗಳ ವಿರುದ್ಧ ಇವತ್ತು ನಮ್ಮ ಹೋರಾಟ ಬೆಳಗಾವಿ ಗಡಿ ಭಾಗದಲ್ಲಿ. ಜಿಲ್ಲಾಡಳಿತದ ವಿರುದ್ಧ, ಈ ರಾಜ್ಯದ ಆಡಳಿತ ಭಾಷೆಗೆ ಗೌರವ ಕೊಡದಲೆ ನಾಡ ದ್ರೋಹಿಗಳಿಗೆ ಬೆಂಬಲ ನೀಡಿದ್ದ ಜಿಲ್ಲಾಡಳಿತದ ವಿರುದ್ಧ ನಮ್ಮ ಈ ಹೋರಾಟ. ಇದು ಪ್ರತಿಫಲವಾಗಿ ನಾಡಿಗೆ ಅನೇಕ ಸಮಸ್ಯೆಗಳಿವೆ. ಅದು ಭಾಷೆ ಮೇಲೆ ಹಿಂದಿ ಏರಿಕೆ ಆಗಿರ್ಬೋದು, ಮಹದಾಯಿ ಕಳಸಾ ಬಂಡೂರಿ ಅಂತ ಯೋಜನೆಗಳಾಗಿರ್ಬೋದು, ಕನ್ನಡಿಗರಿಗೆ ಉದ್ಯೋಗದಾಗಿರ್ಬೋದು, ಮೇಕೆದಾಟು ಯೋಜನೆ ಆಗಿರ್ಬೋದು, ಅದ್ರ ಜೊತೆಗೆ ಇಲ್ಲಿ ಕರಾಳ ದಿನ ಆಚರಿಸ್ತಕ್ಕಂಥ ನಾಡದ್ರೋಹಿಗಳ ವಿರುದ್ಧ ಆಗಿರ್ಬೋದು, ಈ ಹೋರಾಟಕ್ಕೆ ಬೆಂಬಲವಾಗಿ ಅನೇಕ ಕನ್ನಡ ಪರ ಸಂಘಟನೆಗಳು ಬೆಂಗಳೂರಿಂದ, ಅನೇಕ ಜಿಲ್ಲೆಗಳಿಂದ ಬಂದಿದ್ದಾರೆ. ಅವ್ರಿಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನ ನಾನು ಅರ್ಪಿಸ್ತೀನಿ. ಹಾಗೇನೆ ಇದಕ್ಕೆ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಮಲತಾಯಿ ಧೋರಣೆಯ ವಿರುದ್ಧ ಇದೇ ತಿಂಗಳ 27ನೇ ತಾರೀಕು ಅಖಂಡ ಕರ್ನಾಟಕ ಬಂದನ್ನ ನಾವು ಸ್ವಾಭಿಮಾನಿ ಕನ್ನಡಿಗರೆಲ್ಲರೂ ಕರೆ ಕೊಟ್ಟಿದ್ದೀವಿ. ಈ ಬಂದನ್ನ ಎಲ್ಲರೂ ಸೇರಿ ಯಶಸ್ವಿಗೊಳಿಸೋದ್ರ ಮುಖಾಂತರ ನಾಡಿನ ಅಸ್ಮಿತೆಗೆ ಕನ್ನಡದ ಶಕ್ತಿ ಏನು ಅಂತ ನಾವೆಲ್ಲರೂ ತೋರಿಸಬೇಕಾಗಿದೆ. ಆದ್ರಿಂದ ಇವತ್ತಿನ ಈ ಒಂದು ಹೋರಾಟಕ್ಕೆ ಬಂದಂತ ಪ್ರಮುಖರು ಕೆಲವರು ಅಷ್ಟೇ ಮಾತಾಡ್ತಾರೆ. ಅವರ ಮಾತುಗಳನ್ನ ಆಲಿಸಿ ನಾವಿಲ್ಲಿ ಸಾಂಕೇತಿಕ ಪ್ರತಿಭಟನೆ ಮಾಡಿ ಇಲ್ಲಿ ಪೊಲೀಸ್ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಬಂದು ನಮಗೆ ಸ್ಪಷ್ಟನೆಯನ್ನು ಕೊಡಬೇಕು ಅಂತಕ್ಕಂಥ ನಮ್ಮ ಒತ್ತಾಯವನ್ನು ಹಾಕಿ ಈಗ ಹೋರಾಟವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಮೊದಲಿಗೆ ಸಾರಾ ಗೋವಿಂದ ಅವರು ಮೊದಲು ನಿಮ್ಮನ್ನು ಉದ್ದೇಶಿಸಿ ಮಾತಾಡ್ತಾರೆ.
ನಾನು ಇವತ್ತು ಬೆಳಗಾವಿಗೆ ಬಂದಿಲ್ಲ. ಸುಮಾರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.